ಜಾಸ್ತಿ ದಿನ ಉಳಿಯಲ್ಲ.
ಫೈನ್, ಚರ್ಚೆ ನಾನು ಚರ್ಚೆ Utkarsh, ಈ ಸಮಸ್ಯೆಗೆ ಮತಪತ್ರ ಪರಿಹಾರ ಎನ್ನುವುದಾದರೆ ninety to ninety five percent solution ಆಗಿಬಿಡುತ್ತೆ.
Can
ಇದರಿಂದ ಮಾಡೋಕ್ಕಾಗಲ್ಲ, ಮತಪತ್ರಗಳನ್ನೇನು ಚೇಂಜ್ ಮಾಡೋಕ್ಕಾಗಲ್ಲ, ಎಲ್ಲರ ಕಣ್ಮುಂದೆ ನಡೆಯುತ್ತೆ ಅಂದಮೇಲೆ ನಿಮ್ಮದು ಸಹಮತ ಇದ್ದರೆ ಒಳ್ಳೆ ಬೆಳವಣಿಗೆ ಅಲ್ವಾ ಇದು? ಜಿ ಬಿ ಎಲೆಕ್ಷನ್ಗೆ ಆಗ್ತಿರೋ ಬೆಳವಣಿಗೆ.
ನೋಡಿ ಸರ್, ನಾವು ಎಲ್ಲೂ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಇಲ್ಲಿ, ಅಲ್ಲಲ್ಲ ಕೇಳಿ, ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ, ನಾವೆಲ್ಲೂ ಕೂಡ ಆ ರೀತಿ ಹೇಳಿಕೆಗಳನ್ನು ಕೊಟ್ಟಿಲ್ಲ.
ಈಗ ನಿಮ್ಗೆ ಸಂಕಟ ಏನಾದರೂ ಇದೆಯಾ, ಅಯ್ಯೋ ಇ ವಿ ಎಮ್ ಹೊರಟೈತೆ, ಇ ವಿ ಎಮ್ ಇರಬೇಕಾಗಿತ್ತೆ, ಮತಪತ್ರ ಬೇಡವೆ ನಮಗೆ, ಇದೇನ ಇದೆಯಾ ನಿಮಗೆ ಪ್ರಾಬ್ಲಮ್? ಹ್ಞೂ
ಈಗ ಇಲ್ಲಿ ಮೂಲ ಸಮಸ್ಯೆ ಏನು ಅಂತಂದ್ರೆ, ಪಾಪ ಕಾಂಗ್ರೆಸ್ ಅವ್ರಿಗೆ ಏನಾಗ್ಬಿಟ್ಟಿದೆ, ಅವ್ರು ಚುನಾವಣೆ ಗೆದ್ರೆ ಇ ವಿ ಎಂ ಸರಿ ಇದೆ, ಅವ್ರು ಚುನಾವಣೆ ಸೋತ್ರೆ ಇ ವಿ ಎಂ ಸಮಸ್ಯೆ.
ಹ್ಞೂ
ಇದು ನಾನು ಹೇಳ್ತಿದ್ದೀನಿ, ಸುಪ್ರೀಂ ಕೋರ್ಟು ಹೇಳಿದೆ.
ಹ್ಞೂ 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 ಅವ್ರು ನಾಲ್ಕು ಗೆದ್ದು ನೀವು ಒಂದು ಗೆದ್ದು ಗೆಲ್ಲೋ ಥರ ಕಾಂಪನ್ಸೇಟ್ ಏನಾದ್ರು ಆಗ್ತಿದೆಯಾ ಇಲ್ಲಿ?
ಸೊ ಇಲ್ಲಿ ಸಮಸ್ಯೆ ಆಗ್ತಿ ನೋಡಿ ಸರ್, ಇಲ್ಲಿ ಬ್ಯಾಲೆಟ್ ಇಲ್ಲಿ
ಅವ್ರು ಗೆದ್ಕೊಂಡೆ ಮಾತಾಡ, ನೀವು ನಾಲ್ಕು ಗೆದ್ದುಬಿಟ್ಟು ದೊಡ್ಡ ದೊಡ್ಡ ರಾಜ್ಯ ಗೆದ್ದು ಸಣ್ಣ ರಾಜ್ಯ ಅವ್ರು ಗೆಲ್ಸ್ಬಿಟ್ಟಾಗ ಈ ಒಂದು ಬಗ್ಗೆ ಮಾತಾಡೋಕ್ಕಾಗಲ್ಲ, ಆ ಥರದ್ದು ಇದೆಯೇನಾದರೂ ಇ ವಿ ಎಮ್ಮಿಂದ?
ಹೌದು ಇವ್ರು ಮಾಡ್ತಿರೋದು ನಮ್ಮ ನಿಲುವು ಸ್ಪಷ್ಟಿದೆ ನೋಡಿ. ಇ ವಿ ಎಂ ತಂದಿದ್ಯಾಕೆ? ಬ್ಯಾಲೆಟ್ ಪೇಪರ್ ಆದಂಥ ಸಮಸ್ಯೆಗಳಿಂದ ಇ ವಿ ಎಂ ಬಂದಂಥದ್ದು. ಕಾಮನ್ ಸೆನ್ಸ್ ಇರುವಂಥ ಯಾರೇ ಆದ್ರೂ ಯೋಚನೆ ಮಾಡ್ತಾರೆ. ಅದು ಪಾಪ ಕಾಂಗ್ರೆಸ್ ಅವ್ರಿಗಿಲ್ಲ ಬಿಡಿ, ಅದು ನಾವೇನು ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಈಗ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ballot paper E V M ಅನ್ನೋದಕ್ಕಿಂತ ಇವ್ರು ಮಾಡ್ತಾ ಇರ್ತಕ್ಕಂಥ ಸುಳ್ಳು ಆರೋಪಗಳು. ಇವ್ರು ಮಾಡಿದಂಥ ಒಂದೇ ಒಂದು ಆರೋಪವನ್ನು ಪ್ರೂವ್ ಮಾಡೋಕ್ಕಾಯ್ತಾ ಇವತ್ತು? ನೀವು ಸುಮ್ಮನೆ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಇಲ್ಲಷ್ಟು ಜನ ಇದ್ರು ಅಲ್ಲಷ್ಟು ಜನ ಇದ್ರು ಅಂದ್ರೆ ಬನ್ನಿ, ಅದನ್ನೇ ಎಲೆಕ್ಷನ್ ಕಮಿಷನ್ ಮುಂದೆ ಪ್ರೂವ್ ಮಾಡ್ರಿ.
ಹ್ಞೂ ಹ್ಞೂ
ಒಂದ್ ನಿಮಿಷ
ಅಲ್ಲ, ಬ್ರೆಜಿಲ್
ಹ್ಞೂ ಒಂದು ನಿಮಿಷ
ಕೇಳಿಸ್ಕೊಳ್ರಿ ದೊಡ್ಡರಿ ಅವರೇ, ಕೇಳಿಸ್ಕೊಳ್ಳೋ ತಾಳ್ಮೆ ಇಟ್ಕೊಳ್ಳಿ.
ಬ್ರೆಜಿಲ್ ಬ್ರೆಜಿಲ್ ಮಾಡಲ್ ಅಲ್ಲ, ಬ್ರೆಜಿಲ್ ಮಾಡಲ್ನ ಪ್ರೂವ್ ಮಾಡ್ಬೇಕು.
ಕೇಳಿಸ್ ರೀ, ನೀವು
ಅದಕ್ಕಿಂತ ನಾಚಿಕೆಗೆಡ
ಒಂದು ನಿಮಿಷ,
ಬ್ರೆಜಿಲ್ ಮಾಡ್ಲು ಅಮೆರಿಕ ಆದ್ರೆ ಭಾರತದ ಮಾಡೆಲ್ ಬಗ್ಗೆ ನಂಬಿಕೆ ಇಲ್ವಾ ನಿಮ್ಗೆ?
ಬಿಜೆಪಿ ಅಂತ ಲಜ್ಜೆಗೆಟ್ಟ ಬಿಜೆಪಿ ಅಂತ ಲಜ್ಜೆಗೆಟ್ಟ ನಾಯಕರನ್ನ ಯಾರೂ ನೋಡಿಲ್ಲ ನಾನು.
ಇದಕ್ಕೆ ನಿಮ್ಮನ್ನ ಭಾರತ ವಿರೋಧಿಗಳು ಅಂತ ಹೇಳೋವಂಥದ್ದು.
ಹಾಂ ಹಾಂ
ಏನ್ ಮಾತಾಡ್ತೀರಿ?
ಇ ವಿ ಎಂ ಅನ್ನ ಪ್ರಶ್ನೆ ಮಾಡಿದ್ರೆ ಬಿಜೆಪಿ ಅವರು ಏನೋ ಇವ್ರ ಮನೆ ಇವರೇ ಮಾಡಿರೋರ್ತಕ್ಕಂಥ ಇನ್ವಾಲ್ವ್ ಆಗ್ತಾವ್ರೆ
ಮಾತನಾಡುವಾಗ ಕೇಳಿಸ್ಕೊಳ್ಳೋ ಪ್ರಬುದ್ಧತೆ ಇರ್ಬೇಕು. ಇವ್ರು ಈ ರೀತಿ ನೋಡಿ,
ಒಂದು ನಿಮಿಷ
ಅಂದ್ರೆ
ಕೇಳಿಸ್ಕೊಳ್ಳೋ ಧೈರ್ಯ ಇಲ್ಲ ಅವ್ರಿಗೆ,
ನಿಮಿಷ
ಯಾಕೆ ಅಷ್ಟೊಂದು ಭಯ? ನಾವು ಇ ವಿ ಎಂ ಅನ್ನ ಪ್ರಶ್ನೆ ಮಾಡಿದ್ರೆ ಬಿಜೆಪಿ ಅವರು ಲಜ್ಜೆಗೆಟ್ಟಾಗ ಯಾಕೆ ಬರ್ತಾರೆ ಮುಂದೆ?
ಕೇಳಿಸ್ಕೊಳ್ಳೋಂಥ ಧೈರ್ಯ ಇಲ್ಲ ರೀ ನಿಮ್ಗೆ. ರಘು ದೊಡ್ಡೇರಿ ಅವ್ರೆ, ಕೇಳಿಸ್ಕೊಳ್ರಿ,
ಓಕೆ.
ಅಂದ್ರೆ ಇವ್ರಿಗೋರ್ಗೆ ಏನ್ ಸಂಬಂಧ?
ಕೇಳಿಸ್ಕೊಳ್ಳಿ ರೀ.
ಅಂದ್ರೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಅವ್ರದ್ದು ಅಂತ ಅವರೇ ಪ್ರೂವ್ ಮಾಡ್ತಾ ಇದ್ದಾರೆ, ನಾವಲ್ಲ.
ಸುಪ್ರೀಂ ಕೋರ್ಟ್ ಹತ್ತದ್ನೈದು ಬಾರಿ ಚೀಮಾರಿಯಾಗಿ ಕಳ್ಸಿದೆ ರೀ ನಿಮ್ಗೆ.
ನಾವು ಎಲೆಕ್ಷನ್ ಕಮಿಷನ್ ಪ್ರಶ್ನೆ ಮಾಡಿದ್ರೆ ಬಿಜೆಪಿ ಅವ್ರು ಯಾಕೆ ಬರ್ತಾ ಇದ್ದಾರೆ?
ಇ ವಿ ಎಂ ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ನೀವು ಒಂದ್ ನಿಮಿಷ ರೀ, ನೀವೊಂದು ಪಕ್ಷ ಸುಮ್ನಿರಿ.
ನಿಮ್ದೇನ್ರಿ ಮತ್ತೆ ಸುಳ್ಳು ಸುಳ್ಳು ಆರೋಪ ಮಾಡೋದು, ಈ ರೀತಿ ದ್ವಂದ್ವ ನಿಲುವು?
ಎಲೆಕ್ಷನ್ ಕಮಿಷನ್ ಅನ್ನ ಪ್ರಶ್ನೆ ಮಾಡ್ತಾ ಇದ್ರೆ ಬಿಜೆಪಿ ಯಾಕೆ ಬರ್ತಾರೆ?
ನೋಡಿ, ಮಾತಾಡಿದ್ರೆ ಇಂಟರಪ್ಟ್ ಮಾಡಿದ್ರೆ ಚರ್ಚೆ ಆಗೋದಿಲ್ಲ ಸರ್.
ಕೇಳಿ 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 ಒಂದು ನಿಮಿಷ ನಿಮಿಷ ಮಾತಾಡ್ಬಿಡಿ.
ಸ್ವಲ್ಪ ಪ್ರಬುದ್ಧತೆ ಇರಬೇಕು.
ಓಕೆ.
ಕಾಂಗ್ರೆಸ್ ವಕ್ತಾರರಿಗೆ ಅದಿಲ್ಲ ಬಿಡಿ.
ಹ್ಞೂ
ಸುಮ್ಮನೆ ಬಂದು ಸುಳ್ಳು ಸುಳ್ಳು ಮಾಹಿತಿ ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ, ಸುಳ್ಳು ಸುಳ್ಳು ಮಾಹಿತಿ ಕೊಡೋದಲ್ಲ ರೀ.
ಅಲ್ಲ ಅಲ್ಲ ಒಂದ್ ನಿಮಿಷ, ಎಲೆಕ್ಷನ್ ಕಮಿಷನ್ ಪ್ರಶ್ನೆ ಮಾಡಿದ್ರೆ ನೀವ್ ಯಾಕೆ ಬರ್ತಾ ಇದ್ದೀರಾ? ಮೈ ಕಳ್ಳ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಯಾಕೆ ಮುಟ್ ನೋಡ್ಕೊತಾ ಇದ್ದೀರಾ?
ಸುಪ್ರೀಂ ಕೋರ್ಟ್ ಬಿಜೆಪಿ ಏಜೆಂಟ್ ಅಂತ ಹೇಳ್ತೀರಾ, ನೀವ್ ಯಾವ ಕಾಂಗ್ರೆಸ್ ವಕ್ತಾರ್ರಿ?
ಬಿಜೆಪಿ ಬಿಜೆಪಿ ಯಾಕೆ ಬರ್ತಾ ಇದ್ದೀರಾ ಎಲೆಕ್ಷನ್ ಕಮಿಷನ್ಗೆ?
ಒಂದು ಕಾಮನ್ ಸೆನ್ಸ್ ಇರಬೇಕು, ಒಂದು ಪ್ರಬುದ್ಧತೆ ಇರ್ಬೇಕು ನಿಮಗೆ.
ಅಲ್ಲ, ಪ್ರಬುದ್ಧತೆ ಅಲ್ಲ.
ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಗಳನ್ನ ನೀವು ಬಿಜೆಪಿ ಏಜೆಂಟ್ ಅಂತ ಹೇಳ್ತೀರೇನ್ರಿ?
ಒಂದ್ ನಿಮಿಷ, ಸುಪ್ರೀಂ ಕೋರ್ಟ್ ಬಿಡ್ರಿ, ಮಾತಾದ್ರೆ ಶೆಲ್ಟರ್ ತಗೊಳೋದ್ ಬಿಡ್ರಿ, ತಾಕತ್ತಿದ್ರೆ ಬನ್ರಿ ಹೊರಗಡೆ.
ಡಿಫಾಮೇಶನ್ ಕೇಸ್ ಆಗುತ್ತೆ ನಿಮ್ ಮೇಲೆ. ಯಾವ ಆಧಾರದ ಮೇಲೆ ಹೇಳ್ತೀರಿ? ನಿಮ್ ಯೋಗ್ಯತೆಗೆ ಬಿಹಾರದಲ್ಲಿ ಸೋತ್ರಿ, ಮುಂಬೈಯಲ್ಲಿ ಸೋತ್ರಿ, ಒಂದ್ ಚುನಾವಣೆ ಗೆಲ್ಲಕ್ ತಾಕತ್ತಿಲ್ಲ ನಿಮ್ಗೆ, ನೀವು ನಮಗೆ ಹೇಳ್ತೀರಾ?
ಬರೇ ಎಲ್ಲಾ ಲೆವೆಲಲ್ಲೂ ಶೆಲ್ಟರ್ ತಗೊಳ್ಳೋದಾಯ್ತು ಇವ್ರದ್ದು. ಬಿಹಾರ ಅಲ್ಲ ರೀ, ಅಲ್ಲೇ ಒಂದ್ ನಿಮಿಷ, ಚುನಾವಣಾ ಆಯೋಗಕ್ಕೆ ಮಚ್ಚಿ ಮಾರಿ ಹಾಕಿದ್ದಾರೆ.
ಮೊದ್ಲು ಜನಗಳನ್ನ ಗೆಲ್ರಿ ನೀವು, ಆ ನಂತರ ಬನ್ನಿ ಚರ್ಚೆಗೆ.
ಚುನಾವಣಾ ಅರವತ್ತೈದು ಲಕ್ಷನ ಡಿವೈಡ್ ಮಾಡಿದ್ರೆ ಡಿಲೀಟ್ ಮಾಡಿದವ್ರು ಯಾರು?
ಚುನಾವಣೆ ಗೆಲ್ಲಕ್ ಯೋಗ್ಯತೆ ಇಲ್ಲ, ಇವತ್ ನೀವ್ ನಮಗೆ ಹೇಳ್ತೀರೇನ್ರಿ?
ನಾಟಕ ನಾಚಿಕೆ ಆಗ್ಬೇಕು ನಿಮ್ಗೆ. ಓಕೆ, ನಾಚಿಕೆ ಆಗ್ಬೇಕು ನಿಮ್ಗೆ.
ನಿಮ್ಮ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ತೊಂಬತ್ತಾರು ಚುನಾವಣೆ ಸೋತು ಸುಣ್ಣ ಆಗಿದ್ದೀರಾ.
ಚುನಾವಣೆಯನ್ನ ತಾಕತ್ತಿದ್ರೆ ಚುನಾವಣೆ ಟ್ರಾನ್ಸ್ಪರೆಂಟ್ ಆಗಿ ಮಾಡ್ರಿ ರೀ.
ಮೊದಲು ನಿಮ್ ನಾಯಕರ ಗುಣ ನೋಡ್ಕೊಳ್ರಿ, ನಿಮ್ ಯೋಗ್ಯತೆ ಏನಿದೆ ಗೊತ್ತಿದೆ.
ಒಂದ್ ನಿಮಿಷ ಜನ, ಒಂದ್ ನಿಮಿಷ, ಗುಣಗಳ ಬಗ್ಗೆ ಆಮೇಲೆ ಮಾತಾಡೋಣ. ನೀವು ಫಸ್ಟ್ ಕಳ್ಳತನನ ನಿಲ್ಸಿ, ಬಿಜೆಪಿ ಕಳ್ಳತನ ನಿಲ್ಸಿ.
ಒಂದು ಚುನಾವಣೆ ಗೆಲ್ಲಕ್ಕಾಗೋದಿಲ್ಲ ನಿಮ್ಗೆ, ಸುಮ್ನೆ ಬಂದು ಇ ವಿ ಎಂ ಸರಿ ಇಲ್ಲ, ಬ್ಯಾಲೆಟ್ ಪೇಪರ್ ಸರಿ ಇದೆ, ನೀವು ಚುನಾವಣೆ ಗೆದ್ರೆ ಎಲ್ಲವೂ ಸರಿ ಇರುತ್ತೆ.
ಮಹಾರಾಷ್ಟ್ರದಲ್ಲಿ ಒಂದೇ ಆಯ್ತು ರೀ, ಮೂರ್ ಮೂರ್ ಜನ ಹೆಂಗ್ ಒಬ್ಬನೇ ವ್ಯಕ್ತಿ ಮೂರ್ ಕಡೆ ಹೆಂಗ್ ಓಟ್ ಹಾಕಕ್ ಸಾಧ್ಯ?
ಏನ್ ಮಾತಾಡ್ತೀರಿ ನೀವು? ನಾಚಿಕೆ ಆಗ್ಬೇಕು ನಿಮ್ಗೆ ಈ ರೀತಿ ಹೇಳಿಕೆ ಕೊಡ್ಲಿಕ್ಕೆ.
ಒಬ್ಬನೇ ವ್ಯಕ್ತಿ ಮೂರ್ ಕಡೆ ಓಟ್ ಹಾಕಕ್ ಹೆಂಗ್ ಸಾಧ್ಯ? ಯಾಕೆಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಬಿಜೆಪಿ ಜೊತೆ ಶಾಮೀಲಾಗಿದೆ, ಬಿಜೆಪಿಯ ಮುಂಚೂಣಿ ಘಟಕ ಆಗಿದೆ.
ಕೇಳುವಂತ ತಾಳ್ಮೆ ಇಲ್ಲ, ಕೇಳುವಂತ ಧೈರ್ಯ ಇಲ್ಲ ನಿಮ್ಗೆ. ಈ ಕಾಂಗ್ರೆಸ್ನವ್ರದ್ದು ಯಾವಾಗ್ಲೂ ಇದೆ ಸಮಸ್ಯೆ, ವಿತಂಡವಾದ ಮಾಡ್ತಕ್ಕಂಥದ್ದು.
ತಾಕತ್ತಿದ್ರೆ ಎಲೆಕ್ಷನ್, ಯಾಕೆ ಅಂದ್ರೆ ಎಲೆಕ್ಷನ್ ಕಮಿಷನ್ ಇವರು ಇದು ಮಾಡ್ತಾರೆ ಅಂದ್ರೆ, ಎಲೆಕ್ಷನ್ ಕಮಿಷನ್ ಏಕೆ ಅಂದ್ರೆ ಇವ್ರು ಎಲೆಕ್ಷನ್ ಕಮಿಷನ್ ಬೆನಿಫಿಷರೀಸ್ ಇವರು.
ಇವ್ರು ಚುನಾವಣೆ ಗೆದ್ರೆ ಇ ವಿ ಎಂ ಸರಿ ಇದೆ, ಇವ್ರು ಚುನಾವಣೆ ಸೋತ್ರೆ ಇ ವಿ ಎಂ ಸರಿ ಇಲ್ಲ. ಇದು ನಾನು ಹೇಳ್ತಾ ಇದ್ದೀನಿ, ಸುಪ್ರೀಂ ಕೋರ್ಟ್ ಹೇಳಿದೆ.
Fine fine
election commission ಅನ್ನ
ಈ ದ್ವಂದ್ವ
fine fine fine
ಕಂಟ್ರೋಲ್ ಮಾಡೋದು ಯಾಕೆಂದ್ರೆ
ನಿಲುವು ನಿಮಿಷ
fine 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 ಒಂದು ನಿಮಿಷ ನಿಮಿಷ.
ಇವರೇನೆ.
ಈಗ ಉತ್ಕರ್ಷ್ ಉತ್ಕರ್ಷ್ ಈಗ ಈಗ ಓಕೆನಾ ಮತಪತ್ರ? ಓಕೆ ಈಗ.
ಖಂಡಿತವಾಗ್ಲು ಸರ್, ಮತಪತ್ರದಲ್ಲಿ ಆದಂತ ಚುನಾವಣೆ ನಾವು ಗೆದ್ದಿದೀವಲ್ವಾ?
ಹ್ಞೂ
ಇಲ್ಲ, ಅದೇ ಪ್ರಶ್ನೆ.
ಎಲ್ ಗೆದ್ದವ್ರೆ?
ಈಗ ಆಯೋಗ ಈಗ ಈಗ ರಘು ಕೇಳಿದ ಪ್ರಶ್ನೆ ಏನು ಗೊತ್ತಾ?
ಬರ್ಲಿ ಬಿಡಿ, ನಾವು ಫೇಸ್ ಮಾಡ್ತೀವಿ,
ರಘು ರಘು ಕಾಮನ್ ಕ್ವಶನ್ ಏನು ಗೊತ್ತಾ ರೀ? ಆಯೋಗ ಕಡೆ ಪ್ರಶ್ನೆ ಮಾಡಿದಾಗೆಲ್ಲ ಚುನಾವಣಾ ಆಯೋಗದ ಅಲ್ಲಲ್ಲ ಚುನಾವಣಾ ಆಯೋಗದ
ನಾವು ಫೇಸ್ ಮಾಡ್ತೀವಿ.
ಏಜೆಂಟ್ಸು
ವಕ್ತಾರರಾಗಿ ಬಿಜೆಪಿಯವರು ಬಂದ್ಬಿಡ್ತಾರೆ, ಇಲ್ಲಿ ಸ್ಪೋಕ್ಸ್ ಪರ್ಸನ್ಸ್ ಆಗ್ಬಿಡ್ತಾರೆ ಅವರು.
ಖಂಡಿ ಅದು ಅವ್ರ ನಿಲುವು. ನಾವೇ ನಾನು ನಾನು ಅವಾಗ್ಲಿಂದ ನಾನು ಅವಾಗ್ಲಿಂದ ಬಹಳ ಸ್ಪಷ್ಟಪಡಿಸಿ, ನೀವೇ ಕೇಳಿದಂತ ಪ್ರಶ್ನೆ ಚುನಾವಣಾ ಆಯೋಗ ಕೇಳಿ ಸರ್ ಅಂತ ನಾನೇ ಹೇಳಿರ್ತಕ್ಕಂಥದ್ದು.
ಇವ್ರಿಗೆ ಯಾಕೆ ಬೇಕು? ಇವ್ರಿಗೆ ಚುನಾವಣಾ ಆಯೋಗದ ಉಸಾಬರಿ ಬಿಜೆಪಿ ಅವ್ರಿಗೆ ಯಾಕೆ ಬೇಕು?
I am not the spokesperson of election commission.
correct, ಹಾಂ
Ballot paper ಬಂದ್ರೆ ಬರ್ಲಿ ಬಿಡಿ, ನಾವು ಫೇಸ್ ಮಾಡ್ತೀವಿ. ನಾವು ಇವ್ರ ರೀತಿ ಓಡೋಗೋದಿಲ್ಲ, ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಆರೋಪ ಮಾಡೋದಿಲ್ಲ.
ಫೈನ್, ಸೊಲ್ಯೂಷನ್ ಸಿಕ್ಬಿಡ್ತಲ್ಲ. ಇನ್ನು ದೇಶದಲ್ಲಿ ಚುನಾವಣಾ ಪ್ರಕ್ರಿಯೆಗಳಲ್ಲಿ ಮಹತ್ವದ ಬಹು ಅಪೇಕ್ಷಿತ ಬಹು ನಿರೀಕ್ಷಿತವಾದಂತಹ ಮತಪತ್ರ ವಾಪಸ್ ಬರುತ್ತಿದೆ.
ಸರ್, ಇದಕ್ಕೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ.
ಹ್ಞೂ
ಚಂಡೀಗಢ ಮೇಯರ್ ಎಲೆಕ್ಷನ್ ನಡೀತು, ಸಿ ಸಿ ಟಿ ವಿ ನೋಡಿಕೊಂಡು ಅಲ್ಲಿ ಅನಿಲ್ ಅನ್ನೋ ರಿಟರ್ನಿಂಗ್ ಆಫೀಸರು ಅವರೇ ಡಿಫೇಸಿಂಗ್ ಮಾಡ್ತಾರೆ.
ಹ್ಞೂ ಅದೇ ಸಿ ಸಿ ಟಿ ವಿ ನೋಡಿಕೊಂಡು ಆಯ್ತು ಹೇಳಿ. ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಪೇಪರಲ್ಲಿ ನೀವು ಓಟ್ ಹಾಕಿದ್ರು ಈ ಅಧಿಕಾರಿಗಳು ಏನಿದ್ದಾರಲ್ಲ ಚುನಾವಣಾ ಆಯೋಗದಲ್ಲಿ, ಅವ್ರಗಳ ಮೇಲೆ ಹದ್ದಿನ ಕಣ್ಣು ಇಡಬೇಕಾಗಿದೆ ಇವತ್ತು.
ಹ್ಞೂ ಓಕೆ.
ಅವರ ಮೂಲಗಳನ್ನ ಹುಡುಕ್ಬೇಕಾಗಿದೆ, ಅವರು ಯಾವ ಸಂಘ ಸಂಸ್ಥೆಗಳಿಂದ ಬಂದಿದ್ದಾರೆ.
ಅಲ್ಲ, ಇದನ್ನು ಬಿ ಜೆ ಪಿನೂ ಜ್ವರ ಇಲ್ಲ, ಇದನ್ನು ನೀವು ಮೂವರು ಇದ್ದೀರಲ್ರಿ ಇಲ್ಲಿ, ಮೂವರು ಜ್ವರ ಆಗ್ರಹಿಸ್ಬೇಕು ಇದನ್ನು, ಇನ್ಕ್ಲೂಡಿಂಗ್ ಬಿ ಜೆ ಪಿ.
ನಾನು ಹೇಳ್ತಾ ಇರೋದು, ಅವತ್ತು ಇವರು ಚಂದ್ರಚೂಡ್ ಅವರು ಬರೀ ವಾರ್ನಿಂಗ್ ಮಾಡಿ ಕಳಿಸಿದ್ರು, ಅದು ದೇಶದ ಪ್ರಜಾಪ್ರಭುತ್ವಕ್ಕೆ ಮಾಡಿದಂಥ ದೊಡ್ಡ ದ್ರೋಹ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಆ ವ್ಯಕ್ತಿಗೆ ಅವತ್ತೇ ನೇಣಿಗಾಕಿದ್ರೆ ಈ ದೇಶದಲ್ಲಿ ಇಂಥ ತಪ್ಪುಗಳು ನಡೀತಿರ್ಲಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಪ್ರಜಾಪ್ರಭುತ್ವದ ಹಬ್ಬ, ಯಾಕಂದ್ರೆ ನಾವು ದೇಶ ನಿಂತಿರೋದೇ ಪ್ರಜಾಪ್ರಭುತ್ವದ ಮೇಲೆ.
ಚುನಾವಣಾ ಚುನಾವಣಾ ಏ ಚುನಾವಣಾ ಅಕ್ರಮಗಳಿಗೆ ನೇಣ ಹಾಕಬೇಕು ಅಂತ ಈ ಕಾನೂನಲ್ಲಿ ಇದ್ದಿದ್ದಿದೆ, ಅದನ್ನೇ ಹಾಕ್ತಿದ್ದೀರೇನೋ.
ಅಲ್ಲ, ಕಾನೂನುಗಳು ಬರಬೇಕು, ಯಾಕೆ ಬರೋಲ್ಲ? ಯಾಕೆ ಅಂದ್ರೆ ಹೇಳ್ತೀನಿ, ಇವ ಅವತ್ತು ಮಾಡಿದ್ಯಾರು? ರಿಟರ್ನಿಂಗ್ ಆಫೀಸರು.
ಹ್ಞೂ
ಅವ್ರೇನು ಕಾಂಗ್ರೆಸ್ ಅವರು ಅಲ್ಲ, ಬಿ ಜೆ ಪಿ ಅವರು ಅಲ್ಲ ಅಂತಾರೆ, ಮತ್ತೆ ಎ ಪಿ ಅವರು ಅಲ್ಲ ಅಂತಾರೆ.
ಹ್ಞೂ ಹ್ಞೂ ಇನ್ನೊಂದೇನು ಗೊತ್ತಾ, ಇಲ್ಲಿ ನಾನು ಭಾಳ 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 ಕ್ಲಿಯರಾಗಿ ಹೇಳಿ ಕೇಳ್ತೀನಿ ದಿನೇಶ್ ದಿನೇಶ್ ಭಾಳ ಕ್ಲಿಯರಾಗಿ ಕೇಳಿದೆ ನೋಡ್ರಪ್ಪ, ನಿಮಗೆ ಟೆಕ್ನಾಲಜಿ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೋಬೇಕು, ಮನುಷ್ಯರ ಕೆಲಸ ಕಡಿಮೆ ಮಾಡಬೇಕು, ಟ್ರಾನ್ಸ್ಪರೆನ್ಸಿ ಜಾಸ್ತಿ ಆಗಬೇಕು ಅಂತಾಗ ಜನಗಳ ಕಣ್ಣು ಮುಂದೆ ಇರುವ ಸುಲಭವಾದ ಪರಿಣಾಮಕಾರಿ ವಿಧಾನ ಅಂದರೆ ಸಿ ಸಿ ಟಿ ವಿ.
ಮತ್ತೆ ಆ ವ್ಯಕ್ತಿ ಎ ಎ ಪಿ ಕ್ಯಾಂಡಿಡೇಟ್ನ ಸೋಲ್ಸೋದಕ್ಕೆ ಡಿಫೇಸಿಂಗ್ ಯಾಕೆ ಮಾಡ್ತಾರೆ ಅಂತ ನಾನು ಕೇಳೋದು.
ಆ ಫುಟೇಜ್ ಒಂದು ಕೊಟ್ಬಿಟ್ರೆ ಎಲ್ಲದಕ್ಕೂ ಸೊಲ್ಯೂಷನ್ ಇದು.
ಅದನ್ನೇ ನಾವು ಹೇಳ್ತಾ ಇರೋದು. ಅವತ್ತು ಸರ್, ಅವತ್ತು ಚೆ ಇವತ್ತು ಅವತ್ತು
ಯಾರು ಏನು ಮಾಡ್ತಾವನೆ, ಸ್ಟ್ರಾಂಗ್ ರೂಮ್ ಒಳಗಡೆ ಹೋದ್ನಾ ಇಲ್ವಾ, ಸೇಫಾ ಇಲ್ವಾ, ಫಿನಿಶ್.
ಅಲ್ಲ ಸರ್, ಅದಕ್ಕೊಂದು ಪ್ರೊಸೆಸ್ ಇರುತ್ತಲ್ಲ,
ಎ ಎ ಪಿ ಕ್ಯಾಂಡಿಡೇಟ್, ಒಂದು ನಿಮಿಷ
ಹಾಂ,
ಅದನ್ನ ಎಲೆಕ್
ನಾನು
ಏ ಅದು
ಅಲ್ಲಲ್ಲ ಅದನ್ನ ಎಲೆಕ್ಷನ್
ಮುಗಿಸ್ಬಿಡ್ತೀನಿ, ನಾನು
ಹಾಕಿದ್ರು ಕೊಡಲಿಲ್ಲ ಅಂತ
ಕಮಿಷನ್ ಹೇಳ್ತಾ
ಮುಗಿಸ್ಬಿಡ್ತೀನಿ,
ಏ ಉತ್ಕರ್ಷ್
ಇದಲ್ವಾ, ಬನ್ರಿ
ಆಮೇಲೆ ಮಾತಾಡಿ ಸರ್.
ಅದನ್ನ
ರಾಹುಲ್ ಗಾಂಧಿ ಒಂದು ಅಫಿಡವಿಟ್ ಸಿಗ್ನೇಚರ್
ಮುಗಿಸ್ಬಿಟ್ಮೇಲೆ ನಾನು
ಅಲ್ಲೇನು ಬಂತು ಗೊತ್ತಾ
ಮಾಡ್ಕೊಡಿ ಅಂತ.
ಮುಗಿಸ್ಬಿಡ್ತೀನಿ ಹೇಳಿ
ಅದನ್ನ ಮಾಡೋ ನೈತಿಕತೆ
ಅಲ್ಲೇನು ಬಂತು ಗೊತ್ತಾ ಏ ಉತ್ಕರ್ಷ್ ಉತ್ಕರ್ಷ್
ಸರ್.
ಇಲ್ಲ ಅವ್ರಿಗೆ,
ಸರ್
ಉತ್ಕರ್ಷ್ ಅಲ್ಲಿ
ಸುಮ್ನೆ ಬಾಯ್ ಬಡ್ಕೋತಾರೆ
ನಾನು
ಉತ್ಕರ್ಷ್ ಉತ್ಕರ್ಷ್ ಅಲ್ಲಿ ಏನಾಯ್ತು ಗೊತ್ತಾ
ರಸ್ತೆಯಲ್ಲಿ.
ಮುಗಿಸ್ಬಿಟ್ಮೇಲೆ ಹೇಳಿ ನೀವು
ಉತ್ಕರ್ಷ್, ಎರಡು ವರ್ಷ ಮೊದಲು ಎರಡು ವರ್ಷದ ಒಳಗಡೆ ಇರೋದು ಕೊಡೋಕ್ಕೆ ಅಂತನೂ ಅರ್ಜಿ ಹಾಕಿ ಅಂತನೂ ಆಯಿತು, ಅದು ಕೊಡಲಿಲ್ಲ.
ಹಾ
ನಲವತ್ತೈದಿಂದ ಒಳಗಡೆ ಆದರೆ ಹಾಕ್ಬೋದು ಅಂತಿತ್ತು, ಅದನ್ನು ಹಾಕಿದ್ರು ಕೊಡಲಿಲ್ಲ ಅಂದ್ರೆ ನಾವು ಇನ್ನೇನು ಮಾಡೋಣ ಅಂತ
ಅದು ಕೇಳಿದ್ರು ಕೊಳ್ಳ ಕೊಡಲಿಲ್ಲ,
ಅಲ್ಲ, ಇವ್ರು ಈಗ
ಕೋರ್ಟ್ಗೆ ಹೋಗಿರೋದು.
ಸರ್.
ಈಗ ಹೋರಾಟ
ಇವತ್ತು
ಹ್ಞೂ
ಮಾಡಿದ್ರಲ್ವಾ, ಅದನ್ನ ಮಾಡ್ಲಿ ಸರ್ ಅವರು, ಒಂದು ಅಫಿಡವಿಟ್ ಕೊಡ್ಲಿ.
ನಾನು ಹೇಳ್ತಾ ಇರೋದು ಚಂಡೀಗಢ ಮೇಯರ್ ಎಲೆಕ್ಷನಲ್ಲಿ ನಡೆದಿದ್ದು ನಮಗೆ ಕ್ಲಿಯರ್ ಕಟ್ ಇನ್ಫಾರ್ಮೇಶನ್ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ
ಇಲ್ಲಿ election commission involve with some party, ಯಾಕಂದರೆ ಅವರೇ ಇದಕ್ಕೆ
ಹ್ಞೂ ಹ್ಞೂ
ಬಿಡಿ ಸರ್, ನೀವು ಕರ್ನಾಟಕಕ್ಕೆ ಬನ್ನಿ, ಪಂಜಾಬಲ್ಲೇ ಇರ್ತೀರಾ ನೀವು.
ಪೂರಕವಾಗಿ ನಿಂತಿದ್ದಾರೆ ಅಂತ ಪ್ರೂಫು ಸಿಕ್ಕಿದೆ, ಸಿ ಸಿ ಟಿ ವಿಲೂ ಸಿಕ್ಕಿದೆ.
ಹ್ಞೂ
ಅಲ್ಲ ಸ್ವಾಮಿ, ಎಲ್ಲರೂ ಸಿಕ್ಲಿ, ದೇಶದಲ್ಲಿ ಸಿಕ್ಕಿದ ಮೇಲೆ ಸಿಕ್ಕಿದೆ ಅಂತ ಒಪ್ಕೊಳ್ಳಿ ನೀವು.
ಆಯೋಗ ಆಯೋಗ
ನಿಮ್ಮ ಪಂಜಾಬ್ ಮೇಲೆ
ನೀವು
ಆಯೋಗ
ವಿಶೇಷ ಪ್ರೀತಿ ನಿಮ್ಗೆ
ಒಪ್ಕೊಂಡ್ಮೇಲೆ ನಾನು ಹೇಳಿದ್ದು ಮತ್ತೆ ಹಂಗಾರೆ ನಿಮ್ಮ ಬಿ ಜೆ ಪಿ ಅವರೇ ಪ್ರೆಸಿಡೆಂಟ್ ಆಗಬೇಕಿತ್ತು ಮೇಯರ್ ಎಲೆಕ್ಷನಲ್ಲಿ, ಯಾಕೆ ಎ ಪಿ ಅವ್ರು ಪ್ರೆಸಿಡೆಂಟ್ ಆದ್ರು?
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀವು ಬಿ ಜೆ ಪಿ ಅವರೇ ಡಿಕ್ಲೇರ್ ಅಂತ ಡಿಫೇಸಿಂಗ್ ಹೆಂಗ್ ಮಾಡಿದ್ರಿ?
ಹ್ಞೂ ಹ್ಞೂ
ಅಲ್ಲಿಗೆ returning officer is completely involved ಅಂದಮೇಲೆ election commission with the B J P ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಞೂ
ಇವತ್ತು ಸುಪ್ರೀಂ ಕೋರ್ಟ್ ತಗೊಂಡೋದ್ಮೇಲೆ ಆ ವ್ಯಕ್ತಿ ಹೆಂಗೆ ಅಲ್ಲಿ ಮೇಯರ್ ಡಿಸ್ಕಾರ್ಡ್
ಹ್ಞೂ
ಡಿಸ್ಕ್ವಾಲಿಫೈ ಆದ
ಆಗ್ತಾನೆ, ಬೇರೆ ವ್ಯಕ್ತಿ ಹೆಂಗೆ ಇದಾಗ್ತಾನೆ
ಹ್ಞೂ
ಅಲ್ಲ.
ಎ ಪಿ
ಹಾಗಾದ್ರೆ
ಮೇಯರ್ ಆಗ್ತಾರೆ.
ಅವನು?
ಪಂಜಾಬಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಗೆದ್ದಾಗ ತೊಂದ್ರೆ ಇರ್ಲಿಲ್ವಾ ನಿಮ್ಗೆ?
ಅಂದ್ರೆ ನಾನು ಹೇಳ್ತಾ ಇರೋದು ಈ ಎಲ್ಲ ಕುತಂತ್ರಗಳ ಹಿಂದೆ ಈ ತರ ಎಲೆಕ್ಷನ್ ಕಮಿಷನ್ನ ಕೈವಾಡ ಇದೆ ಅನ್ನೋದಕ್ಕೆ ಪ್ರೂಫ್ ಸಿಕ್ಬಿಟ್ಟಿದೆ ನಮ್ಮ ದೇಶದಲ್ಲಿ.
ಹ್ಞೂ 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 ಈಗ ಈಗ ಉತ್ಕರ್ಷ ಕ್ವಶನ್ ಉತ್ಕರ್ಷ ಕ್ವಶನ್ ಏನು ಗೊತ್ತಾ?
ನಾವ್ ಹೇಳ್ತಾ ಇರೋದು
ಹಾಗಾದರೆ ಪಂಜಾಬಲ್ಲಿ ನೀವು ಗೆದ್ದಾಗ ಇದೇ ಚುನಾವಣಾ ಆಯೋಗ ಸರಿಯಾಗಿ ಕೆಲಸ ಮಾಡ್ತು,
ಹೌದು.
ಸರ್ ಹಂಗಲ್ಲ.
ಮೇಯರ್ ಎಲೆಕ್ಷನಲ್ಲಿ ಇದಾದಾಗ ತಪ್ಪುಗಳಾಗಿಲ್ಲ ಅಂತ ಹೇಳಲ್ಲ.
ಇಲ್ಲಿ ನೋಡಿ ಸರ್,
ನೀವು ಗೆದ್ದಾಗ ಒಂದು ಮಾತಾಡ್ತೀರಾ, ಸೋತಾಗ ಒಂದು ಮಾತಾಡ್ತೀರಾ ಅಂತ.
ಸೋತ ಗೆದ್ದಾಗಂತ ನಾವ್ ಹೇಳ್ತಾ ಇಲ್ಲ, ಇದು ಕ್ಲಿಯರ್ ಕಟ್ಟು, ಇದು ಯಾರ್ದು ಎಲೆಕ್ಷನ್ ನಡೆದಿರೋದು, ಮೇಯರ್ ಎಲೆಕ್ಷನ್ ನಾವ್ ಹೇಳ್ತಾ ಇರೋದು.
ಆಯಿತು, ನ್ಯಾಯ ಸಿಕ್ತು ನಿಮ್ ನಿಮ್ಗೆ ನ್ಯಾಯ ಸಿಕ್ತಲ್ಲ ಸ್ವಾಮಿ.
ನ್ಯಾಯ ಸಿಕ್ಕಿದೆ ಅಂದ್ರೆ ಇಲ್ಲಿ ಇನ್ವಾಲ್ವ್ಮೆಂಟ್ ಯಾಕೆ ತೋರಿಸಿದ್ರು ಎಲೆಕ್ಷನ್ ಕಮಿಷನ್?
ಹಾಂ ಹಾಂ ಓಕೆ ಹ್ಞೂ ತೇಲಿಸ್ಬಿಟ್ರೆ ಅದನ್ನು ಅಂತ.
ಇದ್ರ ಪೂರ್ಣ ತನಿಖೆ ಮಾಡ್ಲಿಲ್ಲ, ಜಸ್ಟ್ ಅಲ್ಲಿಗೆ ಎಂಡ್ ಅಪ್ ಮಾಡಿದ್ದೆ ಸುಪ್ರೀಂ ಕೋರ್ಟು.
ಹಾಂ
ನಾನು ಹೇಳ್ತಾ ಇರೋದು
ಅಳಂದದು
ಹಾಂ
ಈ ವ್ಯಕ್ತಿಯ ಹಿಂದಿನ ವ್ಯಕ್ತಿಗಳು ಯಾರು, ಅದು ತನಿಖೆ ಆಗ್ಲಿ.
ಹ್ಞೂ ಹ್ಞೂ ಎಲ್ಲ ಅರ್ಜಿ ಹಾಕಿದ್ರೆ ಮೇಲ್ಮನವಿ ಹೋದ್ರ ಈ ವಿಚಾರದಲ್ಲಿ?
ಇದರ ದೊಡ್ಡ ಜಾಲ ಇದೆಯಾ ಅದು ಅಲ್ಲ. ನಾನು ಹೇಳ್ತಾ ಇರೋದು ಇಂಥ
ಫೈವ್ ಬೆಂಚು I ಐ ಐ ಐವರು ಸದಸ್ಯರ ಪೀಠಕ್ಕೆ ಹೋದ್ರೆ ಏನಾದರೂ ಯಾ ನಿಮ್ಮನ್ನ ಯಾರು ತಪ್ಪ ತಡೆದಿದ್ದು?
ಅಲ್ಲ ಹೋಗ್ಬೇಕಿತ್ತು, ಇದಕ್ಕೆ ಸಂಪೂರ್ಣ ತನಿಖೆ ಆಗ್ಬೇಕಿತ್ತು.
ನಿಮ್ಮ ತಡೆದಿದ್ದು ಯಾರೀಗ?
ತನಿಖೆ ಮಾಡ್ಲಿಲ್ಲ ಸುಪ್ರೀಂ ಕೋರ್ಟ್, ಅದನ್ನ ನಾನು
ನೋಡಿ.
ಹಾಂ.
ಹೇಳ್ತಾ ಇದ್ದೀನಿ.